ೈಟಿ ತನಿಖೆ ಮಾಡ್ತಾ ಇದೆ ನಮ್ಮ ಪೊಲೀಸ್ನವ್ರ ಮೇಲೆ ನಂಬಿಕೆ ಇಲ್ಲ ಎನ್ ಐ ಮಾಡಿ ಅಂತ ಹೇಳ್ತಾರೆ ಅಲ್ವಾ ತನಿಖೆ ಮಾಡಿ ಅಂತ ಇದು ತನಿಖೆ ನಡೀತಾ ಇರೋದು ಯಾವುದು ಹಾಂ ಅವ್ರು ಕೇಳ್ತಾ ಇರೋದು ಯಾವುದು ಹಾಂ ತನಿಖೆ ಮಾಡೋರು ಪೊಲೀಸ್ನವರೇ ಅಲ್ವಾ ನಮ್ಮ ಪೊಲೀಸ್ನವ್ರ ಮೇಲೆ ನಂಬಿಕೆ ಇಲ್ಲ ಇವ್ರಿಗೆ ನಂಬರ್ ಒನ್ ನಂಬರ್ ಟೂ ಬಿಗಿನಿಂಗ್ನಲ್ಲಿ ಇವರು ತನಿಖೆ ಮಾಡಿ ಅಂತ ಹೇಳಿದ್ರೆ ಸ್ವಲ್ಪ ದಿನದವ್ರಿಗೆ ತನಿಖೆ ಮಾಡಿ ಅಂತ ಹೇಳಲೇ ಇಲ್ಲ ಆಮೇಲೆ ಡೆಡ್ ಬಾಡಿ ಹೋದ ಮೇಲೆ ಶುರು ಮಾಡಿದ್ರು ತನಿಖೆ ಮಾಡಿ ಅಂತ ಅಲ್ಲಿವರೇ ತನಿಖೆ ಮಾಡಲಿಲ್ಲ ಈಗ ವೀರೇಂದ್ರ ಹೆಗ್ಡಿಯವರು ಏನಂತ ಹೇಳಿದ್ದಾರೆ ಸ್ವಾಗತ ಮಾಡಿದ್ದಾರೆ ಮತ್ತೆ ಇವರು ಏನು ಮಾಡೋದು ಯಾರ ಮೇಲೆ ದೂರಿದೆ ಅವರೇ ಸ್ವಾಗತ ಮಾಡಿದ್ದಾರೆ ಸತ್ಯ ಹೊರಗಡೆ ಬರಬೇಕು ಸತ್ಯ ಗೊತ್ತಾಗಬೇಕು ಜನಗಳಿಗೆ ಇವರು ನಮ್ಮ ಮೇಲೆ ಇದ್ದಂಥ ಅನುಮಾನದ ತೂಗ್ಗತಿ ಪರಿಹಾರ ಆಗಬೇಕು ಅಂತ ಹೇಳಿ ಹೇಳಿದ್ದಾರೆ ಅವರೇ ನಾವು ತನಿಖೆ ಮಾಡಿಸ್ತಾ ಇದ್ದೀವಿ ನಾವು ಯಾರು ಇಂಟರ್ಫಿಯರ್ ಆಯ್ತಾ ಇಲ್ಲ ತನಿಖೆ ಅದು ಸ್ವತಂತ್ರವಾಗಿ ಮಾಡ್ತಾ ಇದ್ದಾರೆ ಸತ್ಯ ಹೊರಗಡೆ ಬರಲಿ ಗೊತ್ತಾಗಲಿ ಇವ್ರಿಗೆ ದುಡ್ಡು ಬಂದದೆ ಪಿ ಅವ್ರಿಗೆ ಇಷ್ಟೆಲ್ಲ ಮಾಡಬೇಕಾದ್ರೆ ಎಲ್ಲಿದ್ದ ಬರ್ತದೆ ದುಡ್ಡು ಇವರಿಗೆ ಯಾರು ಕೊಡೋರು ಇವ್ರಿಗೆ ಸಿ ರಾಜಕೀಯವಾಗಿ ಎಲ್ಲೂ ಎಲ್ಲ ವಿಚಾರಗಳನ್ನೂ ರಾಜಕೀಯವಾಗಿ ಮಾಡ್ ಬಳಸೋಕೋಬಾರ್ದು ರಾಜಕೀಯ ಮಾಡಲಿ ವಿರೋಧ ಪಕ್ಷದವರು ಟೀಕೆ ಮಾಡಲಿ ಸರ್ಕಾರದ ಮೇಲೆ ಬಟ್ ಎಲ್ಲನೂ ರಾಜಕೀಯಗೊಳಿಸ್ಬಾರ್ದು ಇವರು ರಾಜಕೀಯಕ್ಕೋಸ್ಕರ ಮಾಡ್ತಾ ಇದ್ದಾರೆ ಇದರಲ್ಲಿ ಸತ್ಯ ಏನಿಲ್ಲ ಅಸತ್ಯ ಇರತಕ್ಕಂಥದ್ದು ಸಿ ಬಿ ಐ ದಿನದಲ್ಲಿ ಇರೋದು ಅವರು ತನಿಖೆ ಮಾಡಿ ವರದಿ ಕೊಟ್ಟಿದ್ದಾರೆ ಈಗ ಸುಪ್ರೀಂ ಕೋರ್ಟ್ಗೆ ಹೋಗಿ ಅಂತ ಹೇಳ್ತಾಯಿರೋರು ಯಾರು ಹ್ಞೂ ಇವರೇ ಅದರಿಂದ ಏನಂತ ಹೇಳೋದು ಸೌಜನ್ಯ ಕೇಸು ಯಾರ ಮೇಲೆ ಆರೋಪ ಮಾಡ್ತಾ ಇರೋದು ಹಾಂ ಹಾಂ ಇವರು ಯಾರ ಪರ ಒಂದು ಕಡೆ ವೀರೇಂದ್ರ ಹೆಗಡೆಯವ್ರ ಪರ ಅಂತ ಹೇಳ್ತಾರೆ ಇನ್ನೊಂದು ಕಡೆ ಸೌಜನ್ಯ ಪರ ಅಂತ ಹೇಳ್ತಾರೆ ಯಾರ ಪರ ಇರೋದು ಇವರು

ಹಾಂ ಈಗ ಸುಪ್ರೀಂ ಕೋರ್ಟ್ಗೆ ಹೋಗ್ತೀವಿ ಅಂತಾರೆ ಹೋಗೋದು ಬಿಡೋದು ಸುಪ್ ಸೌಜನ್ಯಕ್ಕೆ ಸೇರೋದು ಫ್ಯಾಮಿಲಿಗೆ ಸೇರಿದ್ದು ಇವರು ಯಾರು ಪರ ಇದ್ದಾರೆ ಒಂದು ಕಡೆ ವೀರೇಂದ್ರ ಹೆಗ್ಡೆ ಅವರಿಗೆ ಜೈಕಾರ ಆಗ್ತಾರೆ ಇನ್ನೊಂದು ಕಡೆ ಸೌಜನ್ಯ ಎತ್ಕಡ್ತಾರೆ ಹಾಂ ಇವ್ರು ಯಾರು ಪರ ಇದ್ದಾರೆ ರಾಜಕೀಯದಲ್ಲಿ ಬೇರೆ ಏನಿದೆ ಐ ಡಿ ತನಿಖೆ ಮಾಡ್ತಾ ಇದೆ ಸತ್ಯ ಹೊರಗಡೆ ಬರಲಿ ತನಿಖೆ ಮುಗಿಲಿ ಬಟ್ ಅವರು ಅಂತ ಮುಂದೋಗಿ ಚಿನ್ನೈನ ಕರ್ಕೊಂಡ್ ಬಂದಿರದೆ ನವರು ಅಂತ ಷಡ್ಯಂತ್ರ ಅಶೋಕ ಮತ್ತೆ ಪ್ರೋಶಿ ಅವ್ರೆಲ್ಲರೂ ಕೂಡ ನೀವು ಇದನ್ನೆಲ್ಲ ಕೇಳ್ತೀರಲ್ಲ ಅವ್ರು ಹೇಳದ್ನೆಲ್ಲ ಕೇಳಬೇಕು ಅಂತ ವಿರೋಧ ಪಕ್ಷ ನಾಯಕನಾಗ್ಬಿಟ್ಟ ತಕ್ಷಣ ಎಲ್ಲರೂ ಕೇಳಬೇಕು ಅಂತ ಗಂಟೆ ಏನ್ ಹೇಳ್ತಾ ಇದ್ರು ಅಸೆಂಬ್ಲಿಲಿ ಏನ್ ಹೇಳಿದ್ರು ಅಸೆಂಬ್ಲಿಲಿ ಏನ್ ಹೇಳಿದ್ರು ಹಾ ಅಸೆಂಬ್ಲೀಲಿ ಚರ್ಚೆ ಆಯ್ತಲ್ಲಪ್ಪ ಇದ್ರ ಬಗ್ಗೆ ಏನು ಹೇಳಿದ್ರು ಹ್ಞೂ ಅಶೋಕನೇ ಚರ್ಚೆ ಮಾಡಿದ್ನಲ್ಲಪ್ಪಾ ಸುನಿಲ್ ಸುನೀಲ್ ಚರ್ಚೆ ಮಾಡಿದ್ರಲ್ಲ ಏನು ಹೇಳಿದ್ರು ಆಗ ದಿನಕ್ಕೊಂದೊಂದು ಹೇಳಕ್ಕೆ ಹೋಗ್ಬಾರ್ದು ಇದಕ್ಕೆ ಸತ್ಯ ಗೊತ್ತಿ ಸತ್ಯ ಇಲ್ಲವಲ್ಲ ಇದರಲ್ಲಿ

ಸಿ ಬಿ ಐ ಮುಂದೆ ಹೇಳ್ಬೇಕಾಗಿತ್ತಲ್ಲ ಏನಪ್ಪಾ ಐ ತನಿಖೆ ನಡೀತಲ್ವಾ ಆಗ ಹೇಳ್ಬೇಕಾಗಿತ್ತಲ್ವಾ ಕೇಳ್ರಿ ಇಲ್ಲಿ ಹೇಳ್ಬೇಕಾಗಿತ್ತಲ್ವೇನ್ರಿ ಸಾಕ್ಷ್ಯ ಗೊತ್ತಿದ ಮೇಲೆ ಸಾಕ್ಷ್ಯನ ಮುಚ್ಚಿ ಇದೆಯಲ್ಲ ಅದು ಇಟ್ ಇಸ್ ಅನ್ಅೆನ್ಸ್ ಸಾಕ್ಷ್ಯ ಗೊತ್ತಿದ್ದು ಕೂಡ ಸತ್ಯ ಗೊತ್ತಿದ್ದು ಕೂಡ ಬಚ್ಚಿಡ್ತಕ್ಕಂಥದ್ದು ಇದೆಯಲ್ಲ ಮುಚ್ಚಿಡ್ತಕ್ಕಂಥದ್ದು ಇದೆಯಲ್ಲ ಅದು ಜುಡಿಷಿಯಲ್ ಅಫೆನ್ಸ್ ಎರಡು ವರ್ಷ ಆಕೆ ಸಂಸ್ಥೆಯಲ್ಲಿ ಇದ್ರು ಅಂತ ಹೇಳಿ ಆಕೆ ಹೇಳಿದ್ದಾರೆ ಸರ್ ಯಾವ ಸಂಸ್ಥೆ ಯಾವ ಸಂಸ್ಥೆಲ್ಲ ಇರಲಪ್ಪ ನಿನಗೆ ಹಿಂಗೆ ಗೊತ್ತಿದೆ ಸತ್ ಸಾಕ್ಷ್ಯ ಗೊತ್ತಿದೆ ನೋಡಿದ್ದೀನಿ ನೀನು ಅಂತ ಹೇಳ್ತೀಯ ನೀವು ನೋಡಿದ್ದಿನ ಮೇಲೆ ಹೇಳಬೇಕಾಗಿತ್ತಲ್ಲ ಸಿ ಬಿ ಐ ಮುಂದೆ ಹೋಗಿ ಅಲ್ಲಿಗೆ ಸೌಜನ್ಯಕ್ಕೆ ಪುನರ್ ತನಿಖೆ ಅಗತ್ಯ ಇಲ್ಲ ಅಂತ ನಾನು ನನಗೂ ಗೊತ್ತಿಲ್ಲ ಅವ್ರ ಅಗತ್ಯ ನಾನು ನೋಡಿಲ್ಲ ಜಡ್ಜ್ಮೆಂಟ್ ಹೋಗಿಲ್ಲ ಅವರು ಅಗತ್ಯ ಇದ್ದರೆ ಹೋಗಲಿ ಕೋರ್ಟ್ಗೆ ನಾನು ನೋಡಿ ನಾನು ನೋಡಿಲ್ಲ ಇಟ್ ಈಸ್ ಫಾರ್ ದಿ ಸೌಜನ್ ಮದರ್ ಟು ಟೇಕ್ ಎ ಡಿಸಿಷನ್